ಎಲ್ರಿಗೂ ನಮಸ್ಕಾರ, welcome back to my channel. ನಾನು ಅಶು. ನನಗೆ ತುಂಬ ಜನ ಸಪೋರ್ಟ್ ಮಾಡಿದ್ದೀರಾ, ಹಾಗೆ ಸಬ್ಸ್ಕ್ರೈಬ್ ಕೂಡ ಆಗ್ತಿದ್ದೀರಾ, ತುಂಬ thanks. ಮತ್ತು ನಾನು ತಿಳಿಸ್ಕೊಟ್ಟಿರೋ ವಿಷಯಗಳಾಗಿರ್ಬೋದು ಅಥವಾ ವೀಡಿಯೋಸ್ ಆಗಿರ್ಬೋದು, ನನಗಾಗಿರೋ ಅನುಭವನ ನಾನು ತಿಳಿಸ್ಕೊಟ್ಟಿದ್ದೀನಿ. ಮತ್ತು ಇವತ್ತು ನಾನು ತಿಳಿಸ್ಕೊಡ್ಬೇಕು ಅಂತ ಅಂದ್ಕೊಂಡಿರೋ ವಿಷಯ, ಈ ಎರಡು ಹೆಣ್ಮಗು ಆದಮೇಲೆ ಗಂಡು ಮಗು ನಿಮಗೆ ಹೇಗಾಯಿತು ಅಕ್ಕ ಅಂತ ನನಗೆ ತುಂಬ ಜನ ಕೇಳಿದ್ದೀರಾ, ಹಾಗೆ ನನಗೆ ಕಮೆಂಟ್ಸ್ ಕೂಡ ಮಾಡಿದ್ದೀರಾ. ನಾನು ಅಂದ್ಕೊಂಡೇ ಇರಲಿಲ್ಲ ನನಗೆ ಗಂಡು ಮಗು ಆಗುತ್ತೆ ಮತ್ತು ನಾನು ಇನ್ನೂ ಒಂದು ಮಗು ಮಾಡ್ಕೊತೀನಿ ಅಂತ ನಾನು ಖಂಡಿತವಾಗ್ಲೂ ಅಂದ್ಕೊಂಡಿರಲಿಲ್ಲ. ನಾನು ಇದೇ ರೀತಿ ಎರಡು ಹೆಣ್ಮಗು ಆಗಿದೆಯಲ್ಲ, ಇನ್ನು ಯಾವ ಮಗುನೂ ಬೇಡ ಅಂತ ಅಂದ್ಕೊಂಡಿದ್ದೆ. ನಮ್ಮ ಮನೆಯವರು ನನಗೆ ನಮ್ಮ ತಾಯಿ ಮನೇಲಾಗಿರ್ಬೋದು ಅಥವಾ ನನ್ನ ಗಂಡನ ಮನೇಲಾಗಿರ್ಬೋದು, ಇಲ್ಲ ಆಗುತ್ತೆ ಪ್ರಯತ್ನ ಪಡೋಣ, ಅವ್ರು ಯಾವ ಮಗು ಆಗಿದ್ದರೂ ಅವರು ತಗೋತಿದ್ರು. ಆದರೆ ಒಂದು ನಂಬಿಕೆಯಿಂದ ಅವರು ಇಲ್ಲ ಮಗು ಆಗುತ್ತೆ, ಅದಕ್ಕೆ ಆದಂಥ ಕೆಲವೊಂದು ವ್ರತಗಳಿದೆ, ಅದನ್ನು ನೀನು ಮಾಡು ಅಂತ ನನಗೆ ತುಂಬ ಹೇಳಿದ್ರು. ಆದ್ದರಿಂದ ನಾನು ಏನು ಮಾಡಿದೆ ಅಂತ ಅಂದರೆ, ಇನ್ನು ಮಗು ಆಗೋಕ್ಕಿಂತ ಮುಂಚೆಯೇ ನಾನೊಂದು ಸಂಕಲ್ಪ ಪೂಜೆ ಮಾಡಿದೆ. ಅದು ತುಂಬಾ ನನಗೆ ವಿಶೇಷವಾದ ಫಲ ಕೊಟ್ಟಿದೆ, ತುಂಬ ಅಂದರೆ ತುಂಬ ವಿಶೇಷವಾದ ಫಲ ಕೊಟ್ಟಿದೆ. ನೀವು ಕೂಡ ಈ ಪ್ರಯತ್ನ, ಗಂಡು ಮಗು ಬೇಕು ಅನ್ನೋರು ಈ ಪ್ರಯತ್ನನ ಮಾಡಿ ನೋಡಿ, ಖಂಡಿತವಾಗ್ಲೂ ವಿಶೇಷವಾದ ಫಲ ಸಿಕ್ಕೇ ಸಿಗುತ್ತೆ. ಮತ್ತು ನಾವು ಏನೇ ಒಂದು ಮಾಡಬೇಕು ಅಂತ ಅಂದರೂ ನಂಬಿ ನಮಗೆ ನಂಬಿಕೆ ಇರಬೇಕು, ನಾವು ಮಾಡ್ತೀವಿ, ನಾವು ಇಂಥದ್ದನ್ನು ಮಾಡಿದ್ರೆ ನಮ್ಗೆ ಇದರಿಂದ ಫಲ ಸಿಗುತ್ತೆ ಅನ್ನೋ ನಂಬಿಕೆ ಇರಬೇಕು. ನಾನು ಮೊದಲನೇದಾಗಿ ನಾನು ಮಾಡಿದ್ದು ಪೂಜೆ ಏನು ಅಂತ ಅಂದರೆ, ನಮ್ಮ ಮನೇಲಿ ನನಗೆ ತುಂಬ ದಿನದಿಂದ ಸತ್ಯನಾರಾಯಣ ಸ್ವಾಮಿ ಪೂಜೆ ಮಾಡಿಸ್ಬೇಕು ಅಂತ ತುಂಬ ಆಸೆ ಇತ್ತು. ಅಂದರೆ ನನಗೆ ಮಾಡ್ಸೋಕ್ಕೆ ಆಗಿರಲಿಲ್ಲ, ತುಂಬ ಇಷ್ಟ ಆಯಿತು. ಹೀಗೆ ನಮ್ಮ ಮನೆಯವ್ರಿಗೆ ಹೇಳಿದೆ, ಪೂಜೆ ಮಾಡಿಸೋಣ ಸತ್ಯನಾರಾಯಣ ಸ್ವಾಮಿ ಪೂಜೆ ಅಂತ. ಅವರು ಅದಕ್ಕೆ ಒಪ್ಪಿಗೆ ಕೂಡ ಕೊಟ್ಟರು. ನಾವು ಮಾಘ ಮಾಸ ಟೈಮಲ್ಲಿ ಸತ್ಯನಾರಾಯಣ ಸ್ವಾಮಿ ಪೂಜೆ ಮಾಡಿಸಿದ್ವಿ. ನಾವು ನಮ್ಮ ಅತ್ತೆ ಮಾವನ್ನೇ ಪೂಜೆಗೆ ಕೂಡ ಕೂರಿಸಿದ್ವಿ. ಅದಾದಮೇಲೆ ನಾವು ಮೈಸೂರಿಂದನೇ, ಅಂದರೆ ಉತ್ನಳ್ಳಿಯಿಂದನೇ ಅಲ್ಲಿ ಅರ್ಚಕರನ್ನ ನಾವು ಮನೆಗೆ ಕರೆಸಿದ್ವಿ ಪೂಜೆಗೆ ಅಂತ. ತುಂಬ ವಿಶೇಷವಾಗಿ ನಮಗೆ ಪೂಜೆ ಮಾಡಿಕೊಟ್ರು ಅವರು. ಕರೆಸಿದ್ದು ಅವರು ಅವ್ರು ಹೇಳಿದ್ರು, ನೀವು ಮತ್ತು ನಿಮ್ಮ ಮನೆಯವರು ಒಂದು ಸಂಕಲ್ಪ ಪೂಜೆ ಮಾಡಿ, ನನ್ನ ಸಂಕಲ್ಪ ಪೂಜೆಗೆ ಸತ್ಯನಾರಾಯಣ ಸ್ವಾಮಿ ದಿನನೇ ಏರ್ಪಡಿಸ್ತೀನಿ ಅಂತ ಹೇಳಿದ್ರು. ಅವತ್ತಿನ ದಿನ ನಮಗೆ ಸಂಕಲ್ಪ ಪೂಜೆನೂ ಕೂಡ ಮಾಡಿಸಿದ್ರು. ತುಂಬ ವಿಶೇಷವಾಗಿ ನೀವು ಕೇಳ್ಕೊಳ್ಳಿ ದೇವರ ಹತ್ರ, ಇಂಥದ್ದು ಮಾಡಿಸ್ತೀನಿ, ಇಂಥದ್ದೇ ಆಗುತ್ತೆ ಅಂತ ನೀವು ಕೇಳ್ಕೊಳ್ಳಿ ಅಂತ ನಮ್ಗೆ ಹೇಳಿದ್ರು. ನಾವು ಕೂಡ ಮನ್ಸು ಮಾಡಿದೆ, ನಾನು ಕೂಡ ಮತ್ತು ನಮ್ಮ ಮನೆಯವರು ಕೂಡ ಸಂಕಲ್ಪ ಪೂಜೆ ಕೂತು ಮನ್ಸು ಮಾಡಿದ್ವಿ. ಆವತ್ತು ಕೇಳ್ಕೊಂಡಿದ್ದು ನಾನು, ನನಗೆ ಗಂಡು ಮಗು ಸಂತಾನ ಕೊಡು ತಂದೆ, ನಾನು ನಿನ್ನ ಪ್ರತಿ ವರ್ಷವೂ ನಮ್ಮ ಮನೇಲಿ ನಿನ್ನನ್ನು ಕೂರಿಸ್ತೀನಿ ಅಂತ ನಾನು ಅದೊಂದು ಸಂಕಲ್ಪ ಮಾಡಿದೆ. ಅದಾದಮೇಲೆ ಎರಡನೇ ಸತಿಗೆ ನನಗೆ ಗಂಡು ಮಗು ಆದಮೇಲೆ ನಾನು ಕೂಡ ಅದನ್ನು ತುಂಬಾ ಗ್ರ್ಯಾಂಡಾಗೂ ಮಾಡಿ ವರ್ಷ ವರ್ಷವೂ ಕೂಡ ನೆರವೇರಿಸ್ಕೊಳ್ತಾ ಬರ್ತಿದ್ದೀನಿ. ಈಗ ಈ ವರ್ಷ ಮಾಡಿದರೆ ಅದು ಮೂರನೇ ವರ್ಷಕ್ಕೆ ನಿಲ್ಲುತ್ತೆ, ನಡೆಸ್ಕೊತಾ ಹೋಗ್ತೀವಿ ಕೂಡ. ಅದಾದ ಮೇಲೆ ಇನ್ನು ಕನ್ಸೀವ್ ಆಗೋಕ್ಕಿಂತ ಮುಂಚೆಯೇ ದೇವ್ರ ಹತ್ರ ನಾನು ತುಪ್ಪದ ನಿಂಬೆಹಣ್ಣು ದೀಪ ಹಚ್ಚುತ್ತೀನಿ ತಾಯಿ, ಬೆಳಗ್ಗೆನೇ ಬ್ರಾಹ್ಮಿ ಮುಹೂರ್ತದಲ್ಲೇ ಬಂದು ಅಂತ. ಆ್ಯಕ್ಚುಲಿ ಎಲ್ಲರೂ ತುಪ್ಪದ ದೀಪ ಹಚ್ಚೋದು ರಾಹುಕಾಲದ ಟೈಮಲ್ಲಿ, ಅಂದರೆ ಆ ಟೈಮಲ್ಲಿ ಹಚ್ಚಿದ್ರೆ ನಮಗೆ ತುಂಬಾ ವಿಶೇಷವಾದ ಫಲ ಕೊಡುತ್ತೆ ಅಂತ ಆ ಟೈಮಲ್ಲಿ ತುಂಬ ಜನ ಹಚ್ಚುತ್ತಾರೆ. ಆದರೆ ನಾನು ಬೆಳಗ್ಗೆ ಬ್ರಾಹ್ಮಿ ಮುಹೂರ್ತದಲ್ಲಿ ಐದು ಗಂಟೆಗೆ ನಾವು ನ ಇಲ್ಲಿಂದ ಮೈಸೂರಿಗೆ ಹೋಗಿ ಮೈಸೂರಲ್ಲಿ ನಾನು ದೀಪ ಹಚ್ಚಿ ಬರ್ತಿದ್ದೆ. ಆ ಟೈಮಲ್ಲಿ ನಾವು ಮಗುವಿಗೆ ಅಂತ ಪ್ರಯತ್ನ ಕೂಡ ಮಾಡ್ತಿದ್ವಿ, ಮಗು ನಮಗೆ ಗಂಡು ಮಗು ಬೇಕು ಅಂತ ಕೂಡ ನಾವು ಪ್ರಯತ್ನ ಮಾಡ್ತಿದ್ವಿ. ಅಲ್ಲಿಗೆ ನಾನು ಪ್ರತಿ ವಾರನೂ ಅಂದರೆ ಶುಕ್ರವಾರ ಶುಕ್ರವಾರ ನಿಂಬೆಹಣ್ಣು ದೀಪ ಹಚ್ಚುತ್ತಾ ಬಂದೆ. ಅಂದರೆ ಒಂದು ನಿಂಬೆಹಣ್ಣನ್ನ ಎರಡು ಭಾಗ ಮಾಡಿ ಎರಡೇ ನಿಂಬೆಹಣ್ಣು ಎರಡೇ ದೀಪ ಹಚ್ಚುತ್ತಿದ್ದಿದ್ದು ನಾನು, ತುಪ್ಪದ ದೀಪ. ಅದು ನನಗೆ ನಾಲ್ಕನೇ ವಾರ ಅಷ್ಟರಲ್ಲೇ ನಾನು ನನಗೊಂದು ಸ್ವಲ್ಪ ತಲೆ ಸುತ್ತು ಬರೋದು, ಊಟ ಸೇರದೇ ಇರೋದು, ಅಂದರೆ ಯಾವಾಗಲೂ ಆ್ಯಕ್ಟಿವಾಗಿ ಕೆಲಸ ಮಾಡ್ತಿದ್ದವಳು ಆ ರೀತಿ ಆಗ್ತಿದೆ ಅಂತ ಅಂದರೆ ಏನೋ ಒಂಥರ ಅನ್ನಿಸ್ತಿದೆ ಅಂತ ಅನ್ನಿಸಿ ನಾನು ಪ್ರೆಗ್ನೆನ್ಸಿ ಕಿಟ್ ಕೂಡ ತರಿಸಿ ನಾನು ಕನ್ಫರ್ಮ್ ಮಾಡಿಕೊಂಡೆ ಪ್ರೆಗ್ನೆಂಟಾ ಏನು ಅಂತ. ನೋಡಿದ್ರೆ ಡಬಲ್ ಲೈನ್ ಕೂಡ ಲೈಟಾಗಿ ಬಂದುಬಿಟ್ಟಿತ್ತು. ತುಂಬ ಅಂದರೆ ತುಂಬಾ ಖುಷಿಯಾಯಿತು. ನಿಜವಾಗ್ಲೂ ನನ್ನ ಜೀವನದಲ್ಲಿ ನನಗಾಗಿರೋ ಒಂದು ಮಿರಾಕಲ್ ಅಂತಲೇ ಅಂದ್ಕೊಬೋದು, ಅಷ್ಟು ಖುಷಿಯಾಯಿತು. ಅದಾದಮೇಲೆ ನಾವು ಅಲ್ಲಿಗೆ ಹೋಗಿದ್ದಿದ್ದು ಅರ್ಚಕ್ರ ಹತ್ರನೂ ಕೂಡ ಹೇಳಿದ್ವಿ. ನಮಗೆ ಅವರು ಅರ್ಚಕರು ತುಂಬ ಬೇಕಾದವರು, ತುಂಬ ನಮಗೆ ಅಂದರೆ ಒಂದು ವಿಶೇಷವಾದ ಪೂಜೆ ಆದರೂ ಮಾಡಿಕೊಡ್ತಾರೆ, ಏನಾದರೂ ಮಾಡಿಕೊಡ್ತಾರೆ, ತುಂಬ ಒಳ್ಳೆಯವರು ಕೂಡ. ಅವ್ರಿಗೆ ಹೇಳಿದ್ದಕ್ಕೆ ನೋಡಿ ನೀವು ಅಂದ್ಕೊಂಡಿದ್ದು ನಾಲ್ಕನೇ ವಾರಕ್ಕೆ ದೇವರು ಈಡೇರಿಸ್ಕೊಟ್ಟಿದ್ದಾಳೆ, ಅಂದರೆ ನೀವು ಅಂದ್ಕೊಟ್ಟಿದ್ದು ಅಂದ್ಕೊಂಡಿದ್ದು ದೇವರು ಖಂಡಿತವಾಗ್ಲೂ ನೆರವೇರಿಸ್ಕೊಡ್ತಾಳೆ ಅಂತ ಕೂಡ ಹೇಳಿದ್ರು. ಅದಾದಮೇಲೆ ನಾನು ಐದನೇ ವಾರ ಕಂಪ್ಲೀಟ್ ಮಾಡಬೇಕಿತ್ತಲ್ಲ, ಐದನೇ ವಾರನೂ ಕೂಡ ಕಂಪ್ಲೀಟ್ ಮಾಡಿದೆ. ಕನ್ಸೀವ್ ಕನ್ಫರ್ಮ್ ಅಂತ ಗೊತ್ತಾಯಿತು. ಇನ್ನು ಮೂರನೇ ತಿಂಗಳು ತುಂಬ ಆದಮೇಲೆ ನಾನು ದೇವರ ಹತ್ರ ಹೋಗಿ ಹೂ ಕೇಳಿದೆ, ನನಗೆ ಗಂಡು ಮಗು ಆಗುತ್ತೆ ಅಂತ ಅಂದರೆ ಬಲಗಡೆ ಪ್ರಸಾದ ಕೊಡು ತಾಯಿ ಅಂತ. ಅಮ್ಮನೂ ಕೂಡ ಬಲಗಡೆ ಪ್ರಸಾದ ಒಂದು ನಿಮಿಷ ಅಷ್ಟರಲ್ಲೇ ಕೊಟ್ಟರು. ಖುಷಿ ಆಯಿತು. ಇನ್ನು ಅದು ಬಂದಮೇಲೆ ನನಗೆ ನಂಬಿಕೆ, ಇನ್ನು ನನ್ನ ಕನಸಲ್ಲಾಗಿರ್ಬೋದು, ನನಗೆ ಆದಂಥ ಕೆಲವೊಂದು ಅನುಭವಗಳಾಗಿರ್ಬೋದು, ನನಗೆಲ್ಲ ಪಾಸಿಟಿವೇ ಬಂದಿದೆ. ತುಂಬ ಅಂದರೆ ತುಂಬ ಖುಷಿಯಾಯಿತು. ಮತ್ತು ಇದು ನನಗಾಗಿರೋ ಅನುಭವ, ನಾನು ಒಂದು ನಂಬಿಕೆ ಇಟ್ಟು ಬೇಡಿದ್ದಕ್ಕೆ ನನಗಾಗಿರೋ ಅನುಭವ. ಒಂದು ನಂಬಿಕೆ ಇಟ್ಟು ಬೇಡಿದರೆ ಪ್ರತಿಯೊಂದು ಕೊಟ್ಟೇ ಕೊಡ್ತಾರೆ ದೇವರು ಅಂತ ಹೇಳ್ತಾರಲ್ಲ, ಅದರಿಂದ ತುಂಬಾ ನಾನು ಎರಡು ಹೆಣ್ಮಗು ಆಗೋಗಿದೆ, ಈಗ ಏನಪ್ಪ ಅಂತ ನಾನು ಹೆದರಬೇಕಾದ್ರೆ ನನಗೆ ಧೈರ್ಯವಾಗಿ ಎಲ್ಲರೂ ನಿಂತಿದ್ದು ನಮ್ಮ ಮನೆಯವರು, ಜೊತೆಗೆ ದೇವರು ಕೂಡ. ಅಷ್ಟು ನನ್ನ ಬೆಂಬಲವಾಗಿ ದೇವರು ನಿಲ್ತು, ನಾನು ಅಂದ್ಕೊಂಡಿದ್ದನ್ನು ಕೂಡ ನನಗೆ ಕೊಡ್ತು. ಅದು ತುಂಬಾ ಖುಷಿ ಆಯಿತು. ಇನ್ನು ಅಷ್ಟು ಸಂಕಲ್ಪ ಪೂಜೆ ಎಲ್ಲ ಆದಮೇಲೆ ಸತ್ಯನಾರಾಯಣ ಸ್ವಾಮಿ ಪೂಜೆ ಮಾಡಿಸ್ತೀನಿ ಅಂತ ಸಂಕಲ್ಪ ಪೂಜೆ ಮಾಡಿಸಿದ್ಮೇಲೆ ಶ್ರೀ ಜ್ವಾಲಾಮುಖಿ ತ್ರಿಪುರ ಸುಂದರಿ ಅಮ್ಮನ ಹತ್ರನೂ ಹೋಗಿ ನಾನು ಈ ರೀತಿ ಸಂಕಲ್ಪ ಮಾಡ್ಕೊ ಬಂದಮೇಲೆ ನಿಂಬೆಹಣ್ಣು ದೀಪನೂ ಹಚ್ಚಿ ಅದೇ ಒಂದು ತಿಂಗಳಲ್ಲೇ ನನಗೆ ಫಲ ಕೂಡ ನಿಂತಿತ್ತು. ಇನ್ನು ಅದಾದಮೇಲೆ ಕೂಡ ಮೂರು ತಿಂಗಳಾದಮೇಲೆ ಹೂವನ್ನು ಕೂಡ ಕೇಳಿದೆ, ಅದು ಕೂಡ ಬಲಗಡೆ ಪ್ರಸಾದ ಕೊಡ್ತು. ಇನ್ನು ಮೂರನೇದಾಗಿ ನಾನು ಗಂಡು ಮಗು ಆದರೆ ಖಂಡಿತವಾಗ್ಲೂ ನಾನು ಸುಬ್ರಹ್ಮಣ್ಯ ಸ್ವಾಮಿಗೆ ನಿನಗೆ ಹೆಸರು ಕೊಡ್ತೀನಿ ಅಂತ ನಾನು ಕೇಳ್ಕೊಂಡಿದ್ದೆ. ಅಂದರೆ ಗಂಡು ಮಗು ಕೊಡೋದ್ರಲ್ಲಿ ಎತ್ತಿದ ಕೈ ಅಂತ ಅಂದರೆ ಸುಬ್ರಹ್ಮಣ್ಯ ಸ್ವಾಮಿ. ಅದರಿಂದ ನನಗೆ ಎರಡನೇ ಮಗುಲೇ ನಾನು ಆ ರೀತಿ ಸಂಕಲ್ಪ ಮಾಡಿದ್ದೆ, ನನಗೆ ಕೊಡಿ ಮತ್ತು ಮಹದೇಶ್ವರನ ಬೆಟ್ಟದಲ್ಲಿ ಚಿನ್ನ ತೇರು ಎಳಿಸ್ತೀನಿ ಅಂತ ಎಲ್ಲನೂ ಕೇಳ್ಕೊಂಡಿದ್ದೆ. ಖಂಡಿತವಾಗ್ಲೂ ನನಗೆ ಎರಡನೇ ಮಗು ಹೆಣ್ಮಗು ಆಗಿದ್ದಕ್ಕೆ ಸ್ವಲ್ಪ ಬೇಜಾರಾದರೂ ಏನಿಲ್ಲ, ಖುಷಿ. ಏನಕ್ಕೆ ಅಂದರೆ ಹೆಣ್ಮಗುನೂ ಸಾಕಬೇಕು, ಗಂಡು ಮಗುನೂ ಸಾಕಬೇಕು, ಅದು ಭೂಮಿಗೆ ಬರಬೇಕು ಅಂತ ಇತ್ತು ಅಂತ ತುಂಬಾ ಖುಷಿ ಆಯಿತು. ಇವತ್ತಿಗೂ ನಮಗೆ ಅವಳು ಅಂದರೆ ತುಂಬಾ ಇಷ್ಟ, ಖುಷಿ ಕೂಡ ಆಯಿತು. ಅವಳಿಗೆ ಏನೇನು ನಾನು ಅರಸ್ಕೊಂಡಿದ್ದೆ, ನಂಜುಂಡೇಶ್ವರಂಗಾಗಿರ್ಬೋದು, ಮಾದಪ್ಪಂಗಾಗಿರ್ಬೋದು, ಎಲ್ಲ ದೇವರ ಹರಕೆಗಳು ತೀರಿಸ್ದೆ. ಖಂಡಿತವಾಗ್ಲೂ ಹೆಣ್ಮಗು ಆಗೋಯ್ತು ಅಂತ ನಾನು ನೆಗ್ಲೆಕ್ಟು ಮಾಡಲಿಲ್ಲ. ಯಾವ ಹರಕೆ ಕೇಳ್ಕೊಂಡಿದ್ದೆ ಅದನ್ನೆಲ್ಲನೂ ತೀರಿಸ್ದೆ. ಭಗವಂತ ಅದಕ್ಕೆ ನನಗೆ ಈ ಸತಿ ಮೋಸ ಮಾಡಬಾರ್ದು, ಇವಳಿಗೆ ತುಂಬ ಒಂದು ಮನಸ್ಸಲ್ಲಿ ಮಾಡ್ತಾಳೆ ಅಂತ ನನಗೆ ಫಲ ಕೊಟ್ಟಿದ್ದಾನೆ. ತುಂಬಾ ಖುಷಿಯಾಯಿತು. ಅದಾದಮೇಲೆ ಸುಬ್ರಹ್ಮಣ್ಯ ಸ್ವಾಮಿಗೆ ನಾನು ಹೆಸರು ಕೊಡ್ತೀನಿ ನಿನಗೆ ಅಂತ ಕೇಳ್ಕೊಂಡಿದ್ದೆ. ಅದನ್ನು ಕೂಡ ಸುಬ್ರಹ್ಮಣ್ಯ ಸ್ವಾಮಿಗೆ ನಾನು ಹೆಸರು ಕೊಟ್ಟೆ, ಸ್ಕಂದ ಅಂತ. ಉತ್ನಾಳಮ್ಮನ ದೇವಸ್ಥಾನದಲ್ಲೇ ನಾನು ನಾಮಕರಣ ಮಾಡಿ ಅಲ್ಲೇ ನಾನು ಹೆಸರಿಡ್ತೀನಿ ತಾಯಿ ನಿನ್ನ ಸನ್ನಿಧಿಲೇ ಅಂತ ಕೂಡ ಕೇಳ್ಕೊಂಡಿದ್ದೆ. ಆದ್ದರಿಂದ ನಾನು ದೇವಸ್ಥಾನಕ್ಕೆ ಹೋಗಿ ಅಲ್ಲೇ ನಾಮಕರಣ ಮಾಡಿ ಮಗುಗೆ ಶ್ರೀಹಾನ್ ಸ್ಕಂದಗೌಡ ಅಂತ ಹೆಸರಿಟ್ವಿ. ನಿಜವಾಗ್ಲೂ ಇಷ್ಟು ನನಗೆ ವಿಶೇಷವಾದ ಫಲ ಕೊಟ್ಟಿರೋದು ಈ ಮೂರು ಒಂದು ಹರಕೆಯಲ್ಲಿ ತುಂಬಾ ವಿಶೇಷವಾದ ಫಲ ಇದೆ. ಖಂಡಿತವಾಗ್ಲೂ ಪ್ರಯತ್ನ ಪಡ್ತಾ ಇರೋರು ನೀವು ಕನ್ಸೀವ್ ಆಗೋಕ್ಕಿಂತ ಮುಂಚೆ, ಪ್ರೆಗ್ನೆಂಟ್ ಆಗೋಕ್ಕಿಂತ ಮುಂಚೆಯೇ ನೀವು ಸಂಕಲ್ಪ ಮಾಡಿ. ನಾವು ಆಮೇಲೆ ಸಂಕಲ್ಪ ಮಾಡಿದರೆ ಖಂಡಿತವಾಗ್ಲೂ ಪ್ರಯೋಜನ ಇಲ್ಲ. ನಮ್ಮ ಹೊಟ್ಟೆಲಿ ಮಗು ಇದ್ಮೇಲೆ ಸಂಕಲ್ಪ ಮಾಡಿದ್ಮೇಲೆ ಯಾವುದೇ ಕಾರಣಕ್ಕೂ ಅದು ಪ್ರಯೋಜನ ಆಗಲ್ಲ. ಏನಕ್ಕೆ ಅಂದರೆ ನಮ್ಗೆ ಆಲ್ರೆಡಿ ದೇವರು ಕೊಟ್ಟುಬಿಟ್ಟಿರ್ತಾನೆ, ಇದು ಗಂಡು ಮಗುನ ಹೆಣ್ಮಗುನ ಅನ್ನೋದು ಕೊಟ್ಟುಬಿಟ್ಟಿರ್ತಾನೆ. ನಾವು ಅದನ್ನು ಬದಲಾಯಿಸೋಕೆ ಖಂಡಿತ ಆಗಲ್ಲ, ದೇವ್ರ ಕೈಲೂ ಕೂಡ ಆಗಲ್ಲ. ಅದಕ್ಕೆ ನಾವು ಹೊಟ್ಟೆಯಲ್ಲಿ ನಮಗೆ ಮಗು ಮೂಡೋಕ್ಕಿಂತ ಮುಂಚೆಯೇ ನಾವು ಸಂಕಲ್ಪ ಪೂಜೆ ಮಾಡಬೇಕು. ಆ ಸಂಕಲ್ಪ ಪೂಜೆಗಳು ಈ ರೀತಿಯಾಗಿರಬೇಕು. ನಾನು ಈ ದೇವರುಗಳನ್ನ ಖಂಡಿತವಾಗ್ಲೂ ತುಂಬ ಭಕ್ತಿ, ನೇಮ, ನಿಷ್ಠೆಯಿಂದ ಮಾಡಿದ್ದೀನಿ. ಇವತ್ತಿಗೂ ಕೂಡ ನಾನು ಅದನ್ನು ಪಾಲಿಸ್ಕೊಳ್ತಾ ಹೋಗ್ತಿದ್ದೀನಿ. ನನಗೆ ಒಳ್ಳೆಯದೇ ಮಾಡ್ಕೊ ಬಂದಿದೆ. ಜೀವನದಲ್ಲಿ ಯಾರಿಗೆ ನೋವು ಇರಲ್ಲ ಹೇಳಿ, ಯಾರಿಗೆ ಕಷ್ಟ ಇರಲ್ಲ ಹೇಳಿ? ಎಲ್ರಿಗೂ ನೋವಿರುತ್ತೆ, ಎಲ್ರಿಗೂ ಕಷ್ಟ ಇರುತ್ತೆ. ಒಂದು ನಂಬಿಕೆಯಿಂದ ನಾವು ದೇವರು ಮಾಡಿದಾಗ ಆ ಭಗವಂತ ನಮಗೆ ಖಂಡಿತವಾಗ್ಲೂ ಫಲ ಕೊಡ್ತಾನೆ, ನಿಮಗೂ ಕೂಡ ಫಲ ಕೊಡ್ತಾನೆ ಅಂತ ನನಗೆ ನಂಬಿಕೆ ಇದೆ. ಯಾರೆಲ್ಲ ಗಂಡು ಮಗುಗೋಸ್ಕರ ಬೇಡ್ತಾ ಇದ್ದೀರಾ ಅವರೆಲ್ರಿಗೂ ನಾನು ತಿಳಿಸ್ತಾ ಇರೋಂಥ ವಿಚಾರ ಇದು. ಈ ಒಂದು ದೇವರಿಗೆ ಸಂಕಲ್ಪ ಮಾಡಿ ಈ ರೀತಿ ಮಾಡಿ, ಖಂಡಿತವಾಗ್ಲೂ ನಿಮಗೆ ವಿಶೇಷವಾದ ಫಲ ಕೊಡುತ್ತೆ. ಹಾಗೆ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಈಗಲೇ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹೀಗೆ ಯಾವಾಗಲೂ ಸಪೋರ್ಟ್ ಮಾಡ್ತಾಯಿರಿ. Thank you.